SK Photo Studio HEBSUR YouTube channel ಇವರು ತಮಗೋಸ್ಕರ ಒಂದು ಟೋಟಲಿ ಸಿಂಗಲ್ ಸಿಂಗಲ್ ಇರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಒಟ್ಟಿಗೆ ಸ್ಕ್ಯಾನ್ ಮಾಡಿಕೊಂಡು ಸಿಂಗಲ್ ಆಗಿ ಸಿಂಗಲ್ ಆಗಿ ಒಂದೊಂದೇ ಫೋಟೋನ ಯಾವ ಥರ ನಾವು ಫೋಟೋ ತಕ್ಕೋಬೇಕು ಅಂತೇಳಿ ಒಂದು ನಿಮ್ಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಈಗ ನಾನು ಸ್ಕ್ಯಾನರಲ್ಲಿ ಫೋಟೋ ಇಟ್ಟಿದ್ದೀನಿ. ಸ್ಕ್ಯಾನರ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆ ಸ್ಕ್ಯಾನಲ್ಲಿ ಇರ್ತಕ್ಕಂಥ ಒಟ್ಟು ಫೋಟೋಗಳನ್ನ ಅಟ್ ಎ ಟೈಮೇ ನಾನು ಸ್ಕ್ಯಾನ್ ಮಾಡ್ಕೋತೀನಿ. 300 ರೆಸಲ್ಯೂಷನ್ ಅಲ್ಲಿ ಇಟ್ಟು ಸ್ಕ್ಯಾನ್ ಮಾಡ್ಕೋತೀನಿ. ಸ್ಕ್ಯಾನ್ ಮಾಡ್ಕೊಂಡು ಫೋಟೋಸ್ಗಳು ಪ್ರಿವ್ಯೂ ಆಯಿತು. ಈಗ ನಾನು ಒಟ್ಟು ಇರ್ತಕ್ಕಂಥ ಫೋಟೋಗಳನ್ನು ಸ್ಕ್ಯಾನ್ ಮಾಡ್ಕೋತೀನಿ. ಸ್ಕ್ಯಾನ್ ಆಯಿತು. ಈ ಬಂದಂಥ ಒಟ್ಟು ಫೋಟೋಗಳನ್ನು ಸಿಂಗಲ್ ಆಗಿ ಒಂದೊಂದೇನೆ ಅಟ್ ಎ ಟೈಮೇ ನಾವು ಫೋಟೋಗಳನ್ನ ಇಂಡಿವಿಜುವಲ್ ಆಗಿ ತಕ್ಕೋಬಹುದು. 3 3 6 3 9 10 ಫೋಟೋಗಳಿವೆ. ಈ 10 ಫೋಟೋನ ಅಟ್ ಎ ಟೈಮೇ ನಾನು ಒಂದೇ ಸಿಂಗಲ್ ಕ್ಲಿಕ್ಕಲ್ಲಿ ಫೋಟೋನ ತೆಗಿತೀನಿ. ಹೇಗಪ್ಪ ಅಂದರೆ ಫೈಲಿಗೆ ಹೋಗಿ ಇಲ್ಲಿ ಆಟೋಮೆಟಿಕ್ ತೋರಿಸ್ತೀನಿ ಇನ್ನೊಂದ್ಸರಿ. ಫೈಲ್ಗೆ ಹೋಗಿ ಆಟೋಮೆಟಿಕ್ ಇಲ್ಲಿ ಬಂದು crop and strengthen photos ಅಂತ ಕ್ಲಿಕ್ ಮಾಡಿದ್ರೆ totally single single photo within 5 ಸೆಕೆಂಡಲ್ಲಿ ನಿಮಗೆ ಸಿಂಗಲ್ ಫೋಟೋ ಬಂತು. ಹೌದಾ? ಎಲ್ಲವನ್ನು ಸಿಂಗಲ್ ಆಗಿ ತಕ್ಕೊಂಡು ನೀವು ಫೋಟೋ ಪ್ರಿಂಟ್ ಹಾಕೋಬಹುದು, ಬೇರೆ ಬೇರೆ ವರ್ಕಿಗೆಲ್ಲ ಮಾಡಿ ನೀವು ಹಾಕೋಬಹುದು. ಇದು ಎಲ್ಲಾರು ಯಾವ್ದು ಯೂಸ್ ಆಗುತ್ತೆ ಅಂದ್ರೆ ಈ ID card ಎಲ್ಲ ಮಾಡೋರಿಗೆ ತುಂಬಾ ಅನುಕೂಲ. ಇದು ಒಂದು ಸ್ಟೆಪ್ಪು. ಹೌದಾ? ಇದು ಒಂದು ಸ್ಟೆಪ್ ಆಯಿತು. ಇನ್ನೊಂದು ಸ್ಟೆಪ್ ಇದೆ ಇದರಲ್ಲಿ. ಏನಪ್ಪಾ ಅಂತೇಳಿ ಅಂದ್ರೆ ಇವಾಗ ಕೆಲವೊಂದಿಷ್ಟು ಈ ಫೋಟೋ ಕ್ಲೋಸ್ ಮಾಡ್ತೀನಿ ನಾನು. ಇವಾಗ ಕೆಲವೊಂದು ಫೋಟೋಗಳನ್ನ ಡಾಕ್ಯುಮೆಂಟ್ರಿಗೆ ಅಟ್ಯಾಚ್ ಮಾಡಿರ್ತಾರೆ. ಹೆಂಗೆ ಅಂದ್ರೆ ಒಂದು ನೋಟ್ಬುಕ್ ಅಲ್ಲಿ ಆ ಫೋಟೋಗಳನ್ನ ಹಚ್ಚಿಬಿಟ್ಟು ಅವ್ರ ಹೆಸರು ವಿಳಾಸ ಏನೋ ಬರೆದು ಒಂದು ಇಟ್ಕೊಂಡಿರ್ತಾರೆ. ಆ ಕಸ್ಟಮರ್ ಬಂದು ಏನ್ ಮಾಡ್ತಾನೆ, ಇಲ್ಲ ನಮಗೆ ಈ ಫೋಟೋಗಳಿರ್ತಕ್ಕಂಥ ಫೋಟೋ ನಮ್ಗೆ ಒಂದು ID card ಮಾಡ್ಬೇಕಾಗೈತಿ. ಈ ID card ಮಾಡೋರ್ಗೆ ತುಂಬಾ ಅನುಕೂಲ ಈ ವಿಷಯ ಅಂತ ಸೆಲೆಕ್ಷನ್ ಮಾಡಿ ಕಟ್ ಕಾಪಿ ಮಾಡ್ಕೋಬೇಕು. ಸೆಲೆಕ್ಷನ್ ಮಾಡಿ ಸೆಲೆಕ್ಷನ್ ಟೂಲಲ್ಲಿ ಹೋಗಿ ಇದನ್ನ ಸೆಲೆಕ್ಟ್ ಮಾಡಿ ಕೀಬೋರ್ಡಲ್ಲಿ ಶಿಫ್ಟ್ ಹಿಡ್ಕೊಂಡು ಸಿಂಗಲ್ ಆಗಿ ಒಂದೊಂದೇ ಕಟ್ ಮಾಡ್ಕೋಬೇಕು. ಕೀಬೋರ್ಡಲ್ಲಿ ಶಿಫ್ಟ್ ಹಿಡ್ಕೊಂಡು ಇದು ಒಟ್ಟು ಫೋಟೋ ಸೆಲೆಕ್ಟ್. ಈ ತರ ಎಷ್ಟು ಫೋಟೋ ಇರ್ತಾವಲ್ಲ ಅಷ್ಟು ಫೋಟೋ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಕೀಬೋರ್ಡಲ್ಲಿ ಕಂಟ್ರೋಲ್ ಸಿ, ಕೀಬೋರ್ಡಲ್ಲಿ ಕಂಟ್ರೋಲ್ ಸಿ ಅಂದ್ರೆ ಕಾಪಿ, ಇಲ್ಲ ರೈಟ್ ಕ್ಲಿಕ್ ಮಾಡಿ ನೀವು ಕಾಪಿ ಮಾಡ್ಕೊಳಕ್ ಬರಲ್ಲ ಇದು. ಕಂಟ್ರೋಲ್ ಸಿ ಎಂದು ಒಂದು ನ್ಯೂ ಫೈಲ್ ತಗೋಬೇಕು. ಯಾವ್ದಪ್ಪ ಅಂದ್ರೆ ಈಗ ಉದ್ದಿದೆ ಫೋಟೋ, ಕಾಲಮ್ ಉದ್ದಿದೆ, ಹಾಗಾಗಿ ಉದ್ದಿರ್ತಕ್ಕಂಥ ಒಂದು ನ್ಯೂ ಫೈಲ್ ತಗೋಬೇಕು. ನಾನು ಇಂಚಸ್ ಅಲ್ಲಿ ತಗೋತೀನಿ. ಇಂಚಸ್ಸು 2 ಇಂಚು 10 ಇಂಚು ತಗೋತೇನೆ. ಒಂದು ಫೈಲ್ ಆಯ್ತು, ವರ್ಟಿಕಲ್ ಒಂದು ಫೈಲ್ ಬಂತು, ಹೌದಾ? ಇಲ್ಲಿ ಬಂದು ಈ ಫೋಟೋದ ಮೇಲೆ ಕ್ಲಿಕ್ ಮಾಡಿ ಕಂಟ್ರೋಲ್ ಸಿ ಅಂತೀನಿ, ಆಯ್ತಾ? ಬಂತು, ಫೋಟೋಸ್ ಎಲ್ಲ ಬಂದ್ಬಿಡುತ್ತೆ. ಇವಾಗ ಏನ್ ಮಾಡ್ಬೇಕು, ಇಲ್ಲಿ ಬಂದು ಆಟೋಮೆಟಿಕ್ ಕ್ರಾಪ್ ಇದನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಸಿಂಗಲ್ ಫೋಟೋಗಳ ಬೇರೆ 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 ಆಗುತ್ತೆ. 1 2 3 4, 1 2 3 4. ಇವನ್ನ ನೀವು ಸೇವ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಯೂಸ್ ಮಾಡ್ಕೋಬೇಕು ಅದನ್ನ ಮಾಡ್ಕೋಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೀವು ತಿಳಿದುಕೊಳ್ಳಿ, ಇನ್ನೊಬ್ಬರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.